ಮೂಡಿಗೆರೆ ಪಟ್ಟಣದಲ್ಲಿ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಹಮ್ಮಿಕೊಂಡಂತಹ ಕನ್ನಡ ರಾಜ್ಯೋತ್ಸವ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಈ ಕಾರ್ಯಕ್ರಮವನ್ನು ಆಯೋಜಿಸಿದಂಥ ಅಧ್ಯಕ್ಷರಾದಂತಹ ಜನಾಬ್ ಅತೀಸಾಮರೇ ಗ್ರಾಮ ಪಂಚಾಯಿತಿಯ ಸಾಮಾನ್ಯ ಅಧ್ಯಕ್ಷರು ಬಂದಿದ್ದಾರೆ ನಿರಂತರವಾಗಿ ನಮ್ಮ ಜೊತೆಗೆ ಸೌಜನ್ಯ ಹೋರಾಟದಲ್ಲಿ ಕೈ ಜಗದೀಶ್ ಚಕ್ರವರ್ತಿ ಅವರಿದ್ದಾರೆ ಆರ್ಮಿಯ ಗಿರೀಶ್ ಕುಮಾರ್ ಅವರು ಅವರೆಲ್ಲ ಸಂಗಡಿಗರು ಹಿರಿಯರಾದಂಥ ಮತ್ತೊಬ್ಬ ಸಾಮಾಜಿಕ ಹೋರಾಟಗಾರರಂಥ ನಮ್ಮ ಜೈಪಾಲ್ ಅವರು ಈ ವಿಜಯ ಕರ್ನಾಟಕ ವೇದಿಕೆಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ಸುಬ್ರಹ್ಮಣ್ಯ ಟಿ ವಿ ಅವರು ಬಂದಿದ್ದಾರೆ ಶ್ರೀಮತಿ ಹೇಮಾ ರಾಜೇಂದ್ರನ್ ಅವರಿದ್ದಾರೆ ನವೀನ್ ಕುಮಾರ್ ಅವರಿದ್ದಾರೆ ಅಶೋಕ್ ರೆಡ್ಡಿ ಅವರಿದ್ದಾರೆ ಅಕ್ರಮ್ ಅಜೀಶ್ ಇದ್ದಾರೆ ಮತ್ತು ವೇದಿಕೆ ಮೇಲೆ ಇರತಕ್ಕಂತಹ ಎಲ್ಲ ಗಣ್ಯ ಮಾನ್ಯರಿಗೆ ರಾಜ್ಯೋತ್ಸವದ ಮತ್ತು ಕನಕ ಜಯಂತಿಯ ಶುಭಾಶಯಗಳನ್ನ ಕೋರ್ತ ನನಗೆ ಒಂದು ಹೆಮ್ಮೆಯ ವಿಷಯ ನನ್ನ ಬಗ್ಗೆ ಅಂತ ಹೇಳಿದ್ರೆ ಕನ್ನಡ ಚಳುವಳಿ ನಾನು ಹುಟ್ಟಿದ್ದು ಧಾರವಾಡ ನಾವು ಚಿಕ್ಕವರಿದ್ದಾಗ ಐದನೇತ್ತೆಯಿಂದ ಹತ್ತನತ್ತೆಯವರೆಗೆ ಕರ್ನಾಟಕ ಹೈಸ್ಕೂಲಿಗೆ ಹೋಗ್ತಾ ಇದ್ವಿ ನಮ್ಮ ಹೈಸ್ಕೂಲು ಕರ್ನಾಟಕ ಹೈಸ್ಕೂಲು ಧಾರವಾಡ ಕನ್ನಡ ರಾಜ್ಯೋತ್ಸವ ಅಂದ್ರೆ ಕನ್ನಡ ಹೋರಾಟದ ಮುಂಚೂಣಿಯಲ್ಲಿ ಇದ್ದಂಥದ್ದು ನಾವು ಪ್ರತಿದಿನ ಇಳಿತಾ ಇದ್ದಿದ್ದು ಬಸ್ ಇಂದ ಇಳಿತಾ ಇದ್ದಿದ್ದು ಕರ್ನಾಟಕ ವಿದ್ಯಾವರ್ಧಕ ಸಂಘ ಅಂತ ಈ ಬಹಳ ಜನಕ್ಕೆ ಬೇರೆಯವರಿಗೆ ಗೊತ್ತಿಲ್ಲ ಬಟ್ ಎಲ್ಲರಿಗೂ ಕೂಡ ಚಿರಪಡಿಸಿದ್ದಾರೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಅಂತ ಹೇಳಿದ್ರೆ ಹದಿನೆಂಟು ನೂರ ಅರವತ್ತೊಂಬತ್ತರಲ್ಲಿ ಆ ಸಂಘಟನೆ ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು ಅನ್ನುವ ಒಂದು ಕನಸನ್ನು ಕಟ್ಕೊಂಡು ಪ್ರಾರಂಭ ಮಾಡಿದ್ದು ಈಗ ಈಗಿನ ಜನರೇಷನ್ ಈಗಿನ ತಲೆಮಾರಿನಲ್ಲಿ ಹಿಂದೆ ಯಾರ್ಯಾರು ಹೋರಾಟ ಮಾಡಿದರು ವಿಶೇಷವಾಗಿ ಕನ್ನಡ ಹೋರಾಟದ ಬಗ್ಗೆ ಅಷ್ಟೊಂದು ಮಾಹಿತಿಗಳಿಲ್ಲ ಯಾಕಂತ ಹೇಳಿದ್ರೆ ಮಾಧ್ಯಮಗಳು ಕೂಡ ಅದನ್ನು ಪ್ರಸಾರ ಮಾಡುವುದಿಲ್ಲ ಈಗ ನಾವು ಬರೀ ಬಿಗ್ ಬಾಸು ಸಿನಿಮಾ ಸ್ಟಾರು ಅವ್ರ ಜೊತೆಗೆ ಮದುವೆ ಆಯಿತು ಇವ್ರ ಜೊತೆ ಡೇವೋರ್ಸ್ ಆಯ್ತು ಸೋಷಿಯಲ್ ಮೀಡಿಯಾದವರು ಈಗ ಸೌಜನ್ಯ ಹೋರಾಟ ಇರೋದ್ರಿಂದ ಒಂದು ಹೋರಾಟದ ಬಗ್ಗೆ ಒಂದು ಅರಿವು ಇಲ್ಲ ಅಂತ ಹೇಳಿದ್ರೆ ಬರೀ ಸಿನಿಮಾ ಅದು ಇದು ಇಷ್ಟೇ ಗೋಕಾಕ್ ಚಳವಳಿ ಅಂದ್ರೆ ಆ ನಮ್ಮ ಧಾರವಾಡ ಯಾವ ರೀತಿಯಾಗಿ ಕನ್ನಡ ಹೋರಾಟದಲ್ಲಿ ರೂಪುಗೊಂಡಿತ್ತು ಅಂತ ಪ್ರತಿ ದಿನ ನಾವು ಹೇಳೋದು ಅದೇ ಕರ್ನಾ ಅಹ್ ವಿದ್ಯಾವರ್ತಕ ಸಂಘದ ಎದುರುಗಡೆನೆ ಬಸ್ ಸ್ಟಾಪಲ್ಲಿ ಇಳಿತಾ ಇದ್ವಿ ಧಾರವಾಡದೊಳಗೆ ಒಂದು ಇದೆ ಅಲ್ಲಿ ಏನೇ ಒಂದು ಎಸಿದ್ರು ಕೂಡ ಒಬ್ಬ ಸಾಹಿತಿಯ ಮನೆ ಮೇಲೆ ಹೋಗಿ ಬೀಳ್ತದಂತೆ ಅಷ್ಟು ಜನ ಕನ್ನಡದ ಸಾಹಿತಿಗಳು ಹೀಗಾಗಿ ಧಾರವಾಡದಿಂದ ಬಂದಿದೀನಿ ಅನ್ನುವಂತಹ ಹೆಮ್ಮೆ ಇದೆ ಗೋಕಾಕ್ ಚಳವಳಿ ಗೋಕಾಕ್ ಚಳವಳಿ ಬರೀ ಒಂದು ಲೈನ್ ಇಷ್ಟೇ ನಾವು ಕೇಳ್ತೀವಿ ಗೋಕಾಕ್ ಚಳವಳಿ ಯಾವ ರೀತಿ ನಮ್ಮ ಎಲ್ಲರಿಗೂ ನಾವು ಚಿಕ್ಕವರಿಂದಾಗಿ ನಾನು ಅವಾಗ ನಾಲ್ಕನೇ ನಮ್ಮ ತಂದೆಯವರು ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಈ ಕ್ವಶನ್ ಪೇಪರ್ ಅಂದ್ರೆ ಕ್ಲಾರ್ಕ್ ಆಗಿದ್ರು ಅವರು ಆನ್ಸರ್ ಪೇಪರ್ ಕ್ವಶನ್ ಪೇಪರ್ ಡಿಸ್ಟ್ಯಾಚ್ ಮಾಡುವಂತ ಡ್ಯೂಟಿ ಅವರಿಗೆ ಪ್ರತಿ ವರ್ಷ ಬೆಳಗಾವಿಗೆ ಹೋಗ್ತಾ ಇದ್ರು ಬೆಳಗಾವಿ ಕಾರವಾರ ಅಲ್ಲೆಲ್ಲಾ ಕಡೆ ಹೋಗ್ತಾ ಇದ್ರು ಗೋಕಾಕ್ ಚಳವಳಿ ಪ್ರಾರಂಭ ಆಯಿತು ஹோராட்ட அந்த ஹோராட்ட அல்லாக்கிய கவு நோட நம்ம தந்தைய ட்யூட்டி மேலே பெளகாவில் ஜெல்ல கலேஜ் டே கொஷன் பேப்பெல்லாம் பூர்த்தி கொட்டிர் தர ஆக்களி இரோதே ஒவ்வொரு கன்மேன் கூட எல்லாம் ஏனாத ஆகி தந்தைய வாபஸ் பார்த்தாரில் அன்னா பய நமக்கு காட்டுக்கிட்டு ஆக ஏனாய்த்து ಆಪತ್ ಬಾಂಧವರಂತೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ಗೋಕಾಕ್ ಚಳವಳಿ ಯಾವಾಗ ಡಾಕ್ಟರ್ ರಾಜ್ಕುಮಾರ್ ಅವರು ಗೋಕಾಕ್ ಚಳವಳಿಯಲ್ಲಿ ಇಳಿದ್ರು ಆವಾಗ ಬೆಳಗಾವಿ ಜಿಲ್ಲೆ ಮಹಾರಾಷ್ಟ್ರಕ್ಕೆ ಹೋಗ್ಬೇಕಂತ ಹೇಳಿ ಏನೋ ಒಂದು ಒತ್ತಡ ಇತ್ತಲ್ಲ ಸಂಪೂರ್ಣವಾಗಿ ಕಡಿಮೆಯಾಗಿ ಹೋಗ್ಬಿಡ್ತು ಅದಕ್ಕೆ ಡಾಕ್ಟರ್ ರಾಜ್ಕುಮಾರ್ ಬರೆಯುವ ನಟರಲ್ಲ ಕನ್ನಡದ ಒಂದು ಶಕ್ತಿ ಅಂತ ಹೇಳೋದು ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಯಾರು ಕರಿಲಿಲ್ಲ ಬರ್ರಿ ನೀವು ಬರ್ರಿ ಮೀಡಿಯಾದವರು ಬರ್ತಾರೆ ಬರ್ರಿ ನೀವು ಬರ್ರಿ ಇವತ್ತಿನ ನಟರುಗಳಿಗೆ ಒಂದು ಹೋರಾಟ ಕರಿಬೇಕು ಬನ್ನಿ ಬನ್ನಿ ನೀವ್ಯಾಕೆ ಬರ್ಲಿಲ್ಲ ನೀವೇ ಬರ್ಲಿಲ್ಲ ಡಾಕ್ಟರ್ ರಾಜ್ಕುಮಾರ್ ಮಾಡಲಿಲ್ಲ ಅವರು ಒಬ್ಬ ತಾವೇ ಸ್ವತಃ ಬಂದು ನಿತ್ಕೊಂಡ್ರು ಗೋಕಾಕ್ ಚಳುವಳಿಗೆ ನಾನು ಕನ್ನಡದ ಪರವಾಗಿ ನಿಂತ್ಕೊಳ್ತೇನೆ ಅಂತೇಳಿ ಡಾಕ್ಟರ್ ರಾಜ್ಕುಮಾರ್ ಹೇಳಿದ್ರು ಅದು ಇತ್ತು ಹೋಗಿತ್ತು ಕನ್ನಡದ ಹೋರಾಟ ಅಂತ ಹೇಳಿ ಇವತ್ತು ಆಕರಣ ಹೋರಾಟ ನಮಗ ಅದು ತಿಗುಗಿರ ಯಾಕಂದ್ರೆ ನಮ್ಮ ಮನಸ್ಸು ತಿಗುನ ಹಂಗಾಗಿದೆ ಮಾಧ್ಯಮಗಳು ಹಂಗಾಗಿದೆ ರಾಜಕೀಯ ನಾಯಕರು ಕೂಡ ಹಂಗಾಗಿದ್ದಾರೆ ಇವತ್ತು ಈ ಸಮಯದಲ್ಲಿ ನಾನು ರೈತ ಹೋರಾಟ ಇವತ್ತು ನೀವು ನೋಡಿರಬಹುದು ಕಳೆದ ಹತ್ತು ದಿನದಿಂದ ನಿರಂತರವಾಗಿ ಇವತ್ತು ರೈತ ಹೋರಾಟ ಇಡೀ ರಾಜ್ಯದಲ್ಲಿ ಬಹಳ ದೊಡ್ಡ ಮಟ್ಟದ ಕಾವ ತಗೊಳ್ಕೊಂಡಿದೆ ಅಂದ್ರೆ ನಾವೇನ್ ಮಾಡ್ತೀವಿ ಗೊತ್ತಾ ರೈತ ಹೋರಾಟ ಅಲ್ಲ ರೈತರಲ್ಲ ರೈತರ ಮಾಡಲಿ ರೈತರ ಮಾಡಿ ರೈತರ ಹೋರಾಟ ಅಷ್ಟು ಕಾಲಕೊಂಡು ನಮಗೇನಿಲ್ಲ ರೈತರ ನುಡಿತಾರ ರೈತರಿಗೆ ಇಷ್ಟ ನೋ ರೈತರು ದೊಡ್ಡಿದ್ದು ನಾವು ಊಟ ಮಾಡುದಿಲ್ಲ ಸಕ್ಕರೆ ಕಪ್ಪು ಬೆಳೆಗಾರರ ಹೋರಾಟ ನಮ್ ದಿನ ಶುರುವಾಗುದೇ ಸಕ್ಕರೆಯಿಂದ ಸಕ್ಕರೆಯಿಂದ ನಮ್ ದಿನ ಶುರು ಆಗುದಿಲ್ಲ ಆದ್ರೂ ನಾವೇನ್ ಮಾಡ್ಬಿಡ್ತೀವಿ ರೈತರಲ್ಲ ರೈತರು ಸ್ಟೇ ಮಾಡಲಪ್ಪ ನಮಗೆ ಯಾಕೆ ಬೇಕು ಏ ಭಾಷೆ ಬಗ್ಗೆ ಕನ್ನಡ ಪರ ಹೋರಾಟಗಾರ ಕನ್ನಡ ಪರ ಹೋರಾಟಗಾರ ಈ ಕನ್ನಡ ಭಾವುತ ಶಾಲ ಹಾಕೊಂಡು ಸ್ಟೇ ಯಾಕೆ ಆ ಕಡೆ ಮನಸ್ಥಿತಿಗೆ ಬಂದಿದೆ ಹೀಗಾಗಿ ಹೋರಾಟಗಳು ಆಮೇಲೆ ಮೀಡಿಯಾದವರು ಹಂಗೆ ಆ ಚಿತ್ರದ ನಾಯಿ ಬಗ್ಗೆ ದೊಡ್ಡದಾಗಿ ತೋರ್ತಾನೆ ಜೈಲು ಹೋಗುವ ತಿಂಗಳ ತೋರಿಸ್ತಾನೆ ಆಶಾ ಕಾರ್ಯಕರ್ತರ ಹೋರಾಟ ನಾನು ಅವಕಾಶ ಸಿಕ್ಕಾಗ ಯಾವತ್ತಿಗೂ ಕೂಡ ಆಶಾ ಕಾರ್ಯಕರ್ತರ ಹೋರಾಟದ ಬಗ್ಗೆ ಬಹಳ ಸರಿ ಪ್ರಸ್ತಾಪ ಮಾಡ್ತೀನಿ ಮಾಡ್ತಾ ಇರ್ತೀನಿ ಯಾಕೆ ಅಂತ ಹೇಳಿದ್ರೆ ದ ಗ್ರೇಟ್ ಪಿಂಕ್ ಬ್ರಿಗೇಡ್ ಅಂತ ಅದಕ್ಕೆ ಆಶಾ ಯಾಕೆ ಕೋವಿಡ್ ಒಳಗೆ ಬಂದಾಗ ನಾವು ನಾನು ವರ್ಷ ಕೋವಿಡ್ ವಾರಿಯರ್ ಕೆಲಸ ಮಾಡಿದ್ದೀನಿ ಬೆಂಗಳೂರು ಒಳಗಡೆ ನೀವು ಮೂಲೆ ಮೂಲೆ ನೋಡ್ರಿ ಉಳಿದಾಗ ನಾನು ಹುಲಿ ನಾನು ಸಿಂಹ ನಾನು ಆ ಸೇವಕ ಈ ಸೇವಕ ಅಂತ ಹೇಳಿ ದೊಡ್ಡ ದೊಡ್ಡ ಪೋಸ್ಟರ್ ಹಾಕೊಂಡವ್ರು ಯಾರು ಬರಲಿಲ್ಲ ಕೋವಿಡ್ ಅಲ್ಲಿ ಸಹಾಯ ಮಾಡೋದಕ್ಕೆ ಆ ಫುಡ್ ಡಿಸ್ಟ್ರಿಬ್ಯೂಷನ್ ಇತ್ತು ಆ ನಂತರ ಕ್ವಾರಂಟೈನ್ ಕೆಲಸ ಇತ್ತು ಆ ಪಾಸಿಟಿವ್ ಬಂದ್ ದೊಡ್ಡದಂತ ಯಾವ ಜನ ನಾಯಕರು ಯಾವ ಸಿನಿಮಾ ನಟರು ಯಾರು ಬರಲಿಲ್ಲ ನಾನು ತಿಂಗ್ಳು ಹೋಯ್ತು ಅಂತ ಹೇಳಿ ನಮ್ದು ಒಂದು ಸಂಘಟನೆ ಅಲ್ಲಿ ಪಾಪ ಯುವಕರು ಮತ್ತು ಆಶಾ ಕಾರ್ಯಕರ್ತೆಯರು ಮನೆ ಮನೆ ಮನೆಗೆ ತಿರುಗಾಡಿ ಪಾಸಿಟಿವ್ ಇದ್ರ ಸತ್ತಿದ್ರು ಕೂಡ ಅದನ್ನ ಶಿಫ್ಟ್ ಮಾಡೋ ಕೆಲಸ ಔಷಧಿ ಕೊಡುವಂತ ಕೆಲಸ ಆಶಾ ಕಾರ್ಯಕರ್ತೆಯರು ಮಾಡ್ತಾ ಇದ್ರು ಆದ್ರೆ ಅವರು ಹೋರಾಟ ಕೇಳಿದಾಗ ನಾವು ಯಾರು ಸ್ಪಂದಿಸೋದಿಲ್ಲ ಯಾರು ಸ್ಪಂದಿಸಲ್ಲ ಆಶಾ ಕಾರ್ಯಕರ್ತರು ಆಶಾ ಕಾರ್ಯ ಪೀಕ್ ಸ್ಯಾರಿ ಹಾಕೊಂಡು ಬಂದಾಗ ಅವರು ಇಷ್ಟೇ ಇವತ್ತು ಒಳಗಡೆ ಆಶಾ ಕಾರ್ಯಕರ್ತರು ಕೆಲಸ ಮಾಡ್ರೆ ಹೋದ್ರೆ ಡೆಲಿವರಿ ಆಗಲ್ಲ ಒಂದು ಡೆಲಿವರಿ ಆಗ್ಬೇಕಾದ್ರೂ ಕೂಡ ಆಶಾ ಕಾರ್ಯಕರ್ತರು ಬೇಕು ನಾನು ಹೋರಾಟಗಳ ಬಗ್ಗೆ ಮಾತಾಡ್ತಾ ಇದೀನಿ ಮಾತಾಡಬೇಕಾಗುತ್ತೆ ನಾವು ಯಾರಿಗೂ ಸ್ಪಂದಿಸಬೇಕು ಸ್ಪಂದಿಸಲ್ಲ ದೊಡ್ಡ ದೊಡ್ಡ ರಾಜಕೀಯ ನಾಯಕರ ಬಗ್ಗೆ ನಾವು ಇರ್ತದೆ ಇಲೆಕ್ಷನ್ ಬಂದಾಗ ಇರ್ತದೆ ನಾವಿಲ್ಲ ಆದರೆ ಉಳಿದಂತ ಸಂದರ್ಭದಲ್ಲಿ ಸರೋಜಿನಿ ಮಹಿಷಿ ಅಂತ ವರದಿ ಇದೆ ಇವತ್ತಿನ ಪೀಳಿಗೆ ಅವರಿಗೆ ಎಷ್ಟು ಜನಕ್ಕೆ ಗೊತ್ತಿದೆ ಸರೋಜಿನಿ ಮಹಿಷಿ ವರದಿ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು ಕನ್ನಡದಲ್ಲಿ ಕನ್ನಡಿಗರಿಗೆ ಸಾರ್ವಭೌಮ ಒಂದು ಈಗ ಘೋಷವಾಗ್ತಾ ಇದೆಯಲ್ಲ ಅದು ಚಾಲನೆ ಬಂದಿದ್ದು ಸರೋಜಿನಿ ಮಹಿಷಿ ವರದಿಯಿಂದ ಡಿಸೆಂಬರ್ ಮೂವತ್ತು ಹತ್ತೊಂಬತ್ತು ನೂರ ಎಂಬತ್ತಾರಲ್ಲಿ ಎಂ ಪಿ ಆಗಿದ್ರು ಮೇಡಮ್ ಅವರು ಕನ್ನಡದ ಮೇಲಿನ ಅಭಿಮಾನದಿಂದ ಸರೋಜಿನಿ ಮಹಿಷಿ ವರದಿಯ ಆಧಾರದ ಅದ್ರದ್ದು ಏನ್ ಹೇಳ್ತದೆ ಅಂತ ಹೇಳಿದ್ರೆ ಒಂದು ಫ್ಯಾಕ್ಟ್ರಿ ಇರ್ತದೆ ಒಂದು ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡ್ತಾರೆ அது டிப் நோக்கி பர்செண்ட் கன்னிங்கூப் எயிட்டி பர்செண்ட் கன்னடிக்கே இரவு எம்பெண்ட் கன்னடிக்கே இல்லை மாதா யார மாதமும் மாதா ಒಂದು ಫ್ಯಾಕ್ಟ್ರಿ ಶುರು ಆಗ್ತದೆ ಕಂಪನಿ ಶುರು ಆಗ್ತದೆ ಎಲ್ಲಾ ಬಿಹಾರದವರು ಇರ್ತಾರೆ ಉತ್ತರ ಪ್ರದೇಶ ಇರ್ತಾರೆ ರಾಜಸ್ಥಾನ್ ಇರ್ತಾರೆ ದೆಹಲಿ ಇರ್ತಾರೆ ತಮಿಳುನಾಡು ಇರ್ತಾರೆ ಕರ್ನಾಟಕದವ್ರು ಯಾರು ಇರಲ್ಲ ನಾವು ಯಾರು ಇರ್ತೇವೆ ಜಮೀನ್ ಕೊಟ್ಟವ್ರು ಮಾತ್ರ ಕನ್ನಡಿಗ ಇರ್ತಾನೆ ಉಳಿದವರು ಯಾರು ಇರಲಿಲ್ಲ ನೀವೆಲ್ಲ ಕಡೆ ನೋಡಿ ನಾವು ಕಲಬುರಗಿ ಯಾದಗಿರಿ ಇದೇ ಮಂಗಳೂರು ತಗೊಳ್ಳಿ ಯಾವುದೇ ಭಾಗದ ಫ್ಯಾಕ್ಟ್ರಿ ಆದ್ರೆ ಹೊರಗಡೆ ಮಾಡೋದು ಮರೆಸಿ ಬಿಟ್ಟಿದ್ದೀವಿ ಧ್ವನಿ ಹಾಕೊಂಡು ಮರ್ಸಿಬಿಟ್ಟಿದ್ದೀವಿ ಹಿಂದಾಗಿ ಚಿಕ್ಕ ಮಗಳ ಮೂಡಿಗೆರೆ ಎಸ್ಟೇಟ್ ಸ್ಟೇಟ್ಗಳಿಗೂ ಕೂಡ ವೆಸ್ಟ್ ಬೆಂಗಾಲ್ ಇದ್ರ ಬಂಗಾಲ್ ಇದ್ರ ಅಸ್ಸಾಂತ್ರ ಬರ್ತಾ ಇದೆ ನಮಗೆ ಯಾಕಂತ ಹೇಳಿದ್ರೆ ನಮ್ಮ ಇತಿಹಾಸ ನಮಗೆ ಗೊತ್ತಿಲ್ಲ ನಾವು ಹೋರಾಟ ಅಂತ ಹೇಳಿದ್ರೆ ಒಂದು ದಿನದ ಹೋರಾಟ ಬೆಳಿಗ್ಗೆ ಹತ್ತು ಗಂಟೆ ಸ್ಟಾರ್ಟ್ ಮಾಡುದು ಮೀಡಿಯಾದವ್ರು ಯಾರು ಬರ್ತಾರ ಟಿವಿ ಚಾನಲ್ ಬರ್ತಾರ ಪತ್ರಕರ್ ಕಾಯ್ದಾ ಕಾಯ್ದಾ ಕಾಯ್ದೆ ಕಾಯ್ದವ್ರಿಗೆ ಅವರಿಗೆ ಐದು ನಿಮಿಷ ಎಲ್ಲಾರು ಹಿಂಗ್ ನಿಂದ್ರೆ ಹಿಂಗ್ನಿಂದ ಹಿಂಗ್ನಿಂದ ಹಿಂಗ್ ನಿಂದ್ರೆ ಹಾ ಆಯ್ತು ಮುಗೀತು ಹೋಗಿ ನಿಮಿಷ ಹೋರಾಟ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ರೈತ ಹೋರಾಟಕ್ಕೆ ಈ ವೇದಿಕೆಯಿಂದ ತಮ್ಮ ಅಪ್ಪಣೆಯ ಮೇರೆಗೆ ಆ ರೈತ ಹೋರಾಟ ಪ್ರಾರಂಭ ಏನಾಗಿದೆ ಅದರ ಯಶಸ್ವಿಗೋಸ್ಕರ ನಾವೆಲ್ಲರೂ ಕೂಡ ರೈತರ ಜೊತೆಗೆ ಇದ್ದೀವಿ ಅನ್ನುವಂತಹ ಮಾತನ್ನ ಆ ಒಂದು ಬೆಂಬಲವನ್ನ ನಾವು ಸೂಚಿಸ್ಬೇಕಾಗ್ತದೆ ಪ್ರತಿಯೊಬ್ಬರೂ ಕೆಲಸ ಇದು ಇವತ್ತೊಂದು ಹೋರಾಟ ಗಟ್ಟಿ ಆದ್ರೆ ಏನ್ ಮಾಡ್ತಾರೆ ಡಿವೈಡ್ ಮಾಡ್ಬಿಡ್ತಾರೆ ಅದನ್ನ ತುಂಬ ತುಂಬಾಗಿ ಅದರಲ್ಲಿ ಜಾತಿ ಸೇರಿಸ್ತಾರೆ ಧರ್ಮ ಸೇರಿಸ್ತಾರೆ ಜೋರಾಗ ಹಿಂದೂ ಮುಸಲ್ಮಾನ ಅಂತ ಸೇರಿಸ್ಬಿಡ್ತಾರೆ ನಾನು ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ ಹಿಂದೂ ಮುಸಲ್ಮಾನ ಅಂತ ಆಡ್ತಾರಲ್ಲ ಈಗ ನನಗೆ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗ್ತಾರಪ್ಪ ನಾನು ಯಾರು ಆಕ್ಸಿಡೆಂಟ್ ಆಗ್ತದೆ ಆಸ್ಪತ್ರೆಗೆ ಸೇರಿಸ್ತಾರೆ ಸೇರಿಸಿದಾಗ ಫಸ್ಟ್ ಯಾರು ನರ್ಸ್ ಬರ್ತಾರ ನರ್ಸ್ ಕೇಳಿದ್ರೆ ಆದ್ರೂ ನೀನು ಮುಸಲ್ಮಾನ್ ಅಂತ ಯಾವತ್ತ ಕೇಳಿದೀವ ಯಾವತ್ತಿಗೂ ಕೇಳಿಲ್ಲ ನಾವು ಆಟೋ ರಿಕ್ಷಾದ ಹೋಗ್ಬಿಡ್ತೀವಿ ಹೋಗ್ತೀವಿ ಟ್ರೈನ್ ಹೋಗ್ತೀವಿ ಟ್ರೈನ್ ಡ್ರೈವರ್ ಯಾರು ಮುಸಲ್ಮಾನ್ ಇದ್ರೆ ನಾವು ಹತ್ತೋದಿಲ್ಲ ಕ್ರಿಶ್ಚಿಯನ್ ಇದ್ರೆ ಹತ್ತೋದಿಲ್ಲ ಹೇಳ್ತೀವ ಇಲ್ಲ ಸರಿಯಾಗಿ ಸರಿಯಾದ ದಾರಿ ತೋರಿಸಿದ್ರೆ ಸಾಕು ನಾವು ಸರಿಯಾಗಿ ನಮ್ಮ ಬ್ಯಾಂಡೇಜ್ ಕಟ್ಟಿದ್ರೆ ಸಾಕು ಕನ್ನಡ ನಾಡಿನ ವೈಶಿಷ್ಟ್ಯತೆ ಏನಂತ ಹೇಳಿದ್ರೆ ಯಾವತ್ತಿಗೂ ಕೂಡ ಯಾವುದೇ ಹೋರಾಟ ಹಿಂದೂ ಮುಸಲ್ಮಾನ್ ಕ್ರಿಶ್ಚಿಯನ್ ಎಲ್ಲಾರು ಒಟ್ಟಾಗಿ ಸೇರಿ ಮಾಡಿ ಕಟ್ಟಿದಂತಹ ಈ ಕನ್ನಡ ನಾಡು ದಯವಿಟ್ಟು ಯಾವ ಕಾರಣಕ್ಕೂ ಕೂಡ ಯಾವುದೇ ಹೋರಾಟದಲ್ಲಿ ಕೂಡ ಡಿವೈಡ್ ಆಗಿ ಬಿಡಬೇಡಿ ನಾವೆಲ್ಲಾ ಜನಸಾಮಾನ್ಯರಲ್ಲಿ ದೇವರು ನಮಗೊಂದು ವರ ಕೊಟ್ಟಿದ್ದೇನೆ ಏನಂತ ಹೇಳಿದ್ರೆ ಒಗ್ಗಟ್ಟು ನಮ್ಮ ಶಾಪ ಏನಂತ ಹೇಳಿದ್ರೆ ನಮ್ಮಲ್ಲಿರೋ ಒಳಕು ನಾವು ಏನ್ ಮಾಡ್ಬಿಡ್ತೀವಿ ಬಹಳ ಬೇಗ ಡಿವೈಡ್ ಆಗಿಬಿಡ್ತೀವಿ ಜಾತಿ ಅಂತ ಡಿವೈಡ್ ಆಗ್ತೀವಿ ಧರ್ಮದಿಂದ ಡಿವೈಡ್ ಆಗ್ತೀವಿ ನಾನು ಎಲ್ಲರಿಗೂ ವಿನಂತಿ ಮಾಡ್ಕೊಳ್ಳೋದು ದಯವಿಟ್ಟು ಹೋರಾಟದಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಂದಾಗಿ ಇರೋದು ಅಂತ ನಮ್ಮ ಮೇಲೆ ನಿರಂತರವಾಗಿ ಅಷ್ಟೇ ಏನು ಅಪಪ್ರಚಾರ ಮಾಡ್ತಾನೆ ಬಂದರು ಸೌಜನ್ಯ ಹೋರಾಟದಲ್ಲಿ ಹೇಳಿದ್ರು ಜಾಸ್ತಿ ಮಾತಾಡಕ್ ಹೋಗಬೇಡಿ ಅಂತಂದ್ರೆ ಹಿಂಗಾಗಿ ನಾನು ಸಂಘಟಕರ ಒಂದು ವಿನಂತಿ ಮೇರೆಗೆ ನಾನು ಸೌಜನ್ಯ ಹೋರಾಟದ ಬಗ್ಗೆ ಜಾಸ್ತಿ ಮಾತಾಡೋದಿಲ್ಲ ಯಾಕಂದ್ರೆ ಹೇಳಿದ್ದಾರೆ ಯಾಕಂದ್ರೆ ಅದು ಆ ಎಲೆ ಜಾಸ್ತಿ ಆಗ್ತದೆ ಎಲ್ಲೋ ಒಂದ್ ಕಡೆ ನಾವ್ ಇಲ್ಲಿ ಸೌಜನ್ಯ ಅಂತ ಯಾರಿಗೋ ಎಲೆ ಡವ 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 ಅಂತ ಹೇಳಿ ಹಿಂಗಾಗಿ ನಾನು ಮಾತಾಡಕ್ ಹೋಗೋದಿಲ್ಲ ಆದ್ರೆ ಯಾವತ್ತಿಗೂ ಕೂಡ ಒಂದು ತಿಳ್ಕೊಳ್ಬೇಕು ಅಪಪ್ರಚಾರ ಮಾಡೋದು ಈಗ ನೋಡಿ ನೀವೇ ಜೋರಾಗಿ ಹೋರಾಟ ಮಾಡಿದ್ರೆ ಆ ದುಡ್ಡು ಬಂತು ಫಾರೆನ್ ಫಂಡ್ ಬಂತು ಗಿರೀಶ್ ಪಟಣ್ಣು ದುಡ್ಡು ಬಂತಂತೆ ಕ್ರಿಶ್ಚಿಯನ್ ದೇಶದಿಂದ ಫಂಡ್ ಬಂತಂತೆ ನಾನು ಹೇಳೋದು ಅವ್ರು ಯಾರ್ಯಾರು ಮಾತಾಡ್ತಾ ಇದಾರಲ್ಲ ಫಂಡ್ ಬಂತು ಆಮೇಲೆ ನಾನು ನೂರು ಎಕರೆ ಆಸ್ತಿ ಮಾಡಿದಂತೆ ದಯವಿಟ್ಟು ಮರಿ ನಮ್ಮ ಹತ್ರ ನನ್ನ ಕರ್ಕೊಂಡು ಹೋಗಿ ಆ ನೂರು ಎಕರೆ ನಾನು ನೋಡ್ಬೇಕಲ್ಲ ನನ್ನ ಅಲ್ಲಿ ಕರ್ಕೊಂಡು ಹೋಗಿ ಆ ನೂರು ಎಕರೆಗೆ ನನ್ನ ಬೋರ್ಡ್ ಅಲ್ಲಿ ாசி பாய்ஸ் பண்ணுது எல்லாம் நன்கு தோர்சி நினைக்க கொடி அண்ணாத்தினா சௌஜன்யாள் நான் தான் எல்லாம் நேரம் எல்லா ஹோராட்டார்க்கு அது கன்னட பரஹாட்டாரி அன்வய ஆகே ரைத்தோராட்டி அன்வய ஆக சௌஜன்யோராட்ட எல்லூ கூட அன்வயாக ಅಪಪ್ರಚಾರಕ್ಕೆ ತಲೆ ಕೆಡಿಸ್ಕೊಳ್ಬೇಡಿ ನಾವು ಸರಿ ಅಗಿತ್ತು ನಾನು ಹೇಗೆ ಸೀರ್ತೀನಿ ಹೇಳಿ ಬರೀ ಅಪಪ್ರಚಾರ ನಮ್ಮ ಜನಸಾಮಾನ್ಯರ ಒಂದು ವೀಕ್ನೆಸ್ ಏನಂತ ಹೇಳಿದ್ರೆ ಬಹಳ ಬೇಗ ಅಪಪ್ರಚಾರಕ್ಕೆ ನಾವು ಸೋತೋಗ್ಬಿಡ್ತೇವೆ ತಿಳಿ ಕೊಡ್ತೀವಿ ಆ ಗಾಳಿ ಮಾತು ಅಂತ ಹಳೇ ಸಿನಿಮಾ ಇತ್ತು ಅನಂತನಾಗ ಮತ್ತೆ ಜೋಲಿ ಲಕ್ಷ್ಮಿಯ ಗಾಳಿ ಮಾತು ಅಲ್ಲಕ್ಕ ಬಹಳ ಕ್ಯಾರೆಕ್ಟರ್ ಒಳ್ಳೆ ಗುಣತೆ ನಡತೆ ಇರುವಂತಹ ಆ ಹುಡುಗಿ ಹಳ್ಳಿಯಲ್ಲಿ ಇರ್ತಾರೆ ಒಂದು ಹತ್ತು ಜನ ಕ್ಯಾರೆಕ್ಟರ್ ಸರಿ ಇಲ್ಲ ಕ್ಯಾರೆಕ್ಟರ್ ಸರಿ ಇಲ್ಲ ಕ್ಯಾರೆಕ್ಟರ್ ಸರಿ ಇಲ್ಲ ಅಂದು ಒಂದು ಅಂದು ಪಾಪ ಡಿಪ್ರೆಷನ್ ಹೋಗಿ ಟ್ರಾಜಿಡಿ ಒಳಗೆ ಮುಗಿತಾರೆ ಅಂದ್ರೆ ಗಾಯ ಮಾತು ಈ ಹೋರಾಟದಲ್ಲಿ ಹಂಗೆ ಆಗ್ತದೆ ತುಂಬಾ ಯಾರಾದ್ರೂ ಒಬ್ಬ ಚೆನ್ನಾಗಿ ದಕ್ಷತೆಯಿಂದ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾ ಇದ್ರೆ ಅವ್ರ ಫಂಡ್ ಬಂತು ಫಾರಿನ್ ಫಂಡ್ ಬಂತು ಅದು ಬಂತು ನಾನು ಎಲ್ಲ ಹೇಳ್ತಾ ಇದ್ದೀನಿ ಯಾವುದೇ ಅಪಪ್ರಚಾರಕ್ಕೆ ತಲೆ ಹೋಗಲಿ ನಾವು ನಿಂತವರು ಯಾವ ಕಾರಣಕ್ಕೂ ಕೂಡ ಕಾಂಪ್ರಮೈಸ್ ಆಗುವುದಿಲ್ಲ ಯಾವ ಕಾರಣಕ್ಕೂ ಕೂಡ ತಲೆ ಬಕ್ಸುವುದಿಲ್ಲ ಸಂಗೊಳ್ಳಿ ರಾಯಣ್ಣರು ವೀರ ಸಂ ಕೊನೆಯದಾಗಿ ಈ ಮಾತು ಹೇಳಬೇಕು ನಾನು ಸಂಗೊಳ್ಳಿ ರಾಯಣ್ಣರಿಗೆ அவரு சேரஹா சேரஹ் கொட்டி நம்மளுக்கு ராயண்ணே மாதிரி இது டாய் கொடுத்தா நீக்கிடு நீரணி நம்ம ஜொத்திஷர் சேனல் நீங்க ಎಲ್ಲ ಹೇಳ್ತಾರೆ ಸಂಗೊಳ್ಳಿ ರ ನನಗೆ ಅವ್ನು ತನೇ ಹಾಕೊಳ್ಳೋದಿಲ್ಲ ನಿನ್ ಒಂದು ಒಂದು ಹತ್ತು ಎಕರೆ ಆಸ್ತಿ ಕೊಡ್ತೀವಪ್ಪ ನಿನಗೆ ಸೇನಾಧಿಕಾರಿ ಮಾಡ್ತೀವಿ ಬ್ರಿಟಿಷ್ ಕಂಪನಿ ಒಳಗೆ ಈಸ್ಟ್ ಇಂಡಿಯಾ ಕಂಪನಿ ಅದು ಅವಾಗ ಈಸ್ಟ್ ಇಂಡಿಯಾ ಕಂಪನಿ ಹದಿನೆಂಟು ನೂರ ಇಪ್ಪತ್ನಾಲ್ಕ ಹದಿನೆಂಟು ನೂರ ಇಪ್ಪತ್ನಾಲ್ಕು ರಾಣಿ ಕಿತ್ತೂರು ಚಿನ್ನ ಚೆನ್ನಮ್ಮನ ಬಂಟ ಅವನು ಹೇಳ್ತಾನೆ ಯಾವ ಆಸ್ತಿನೂ ನನಗೆ ಬೇಡ ಹಾಗಿದ್ರೆ ನೀವು ಗಲ್ಲಿಗೆರ್ಸ್ತೀವಿ ಅವನು ಹೇಳ್ತಾನೆ ಗಲ್ಲಿಗೆ ಅದರಿಂದ ಸುಖ ಯಾವುದೂ ಇಲ್ಲ ಅವ್ನು ಹೇಳ್ತಾನೆ ನಾನು ಊರು ನಂದಗಡ ನಂದಗಡದಿಂದ ಕಿತ್ತೂರು ಕೋಟೆ ನನ್ನ ಒಡತಿಗೆ ನಾನು ಹೋಗುವಂತ ದಾರಿಯ ಪಕ್ಕದಲ್ಲೇ ನನ್ನ ನೇಣಿಗೆ ಹಾಕಿ ನಾನು ಯಾವತ್ತಿಗೂ ಕೂಡ ಬ್ರಿಟಿಷರಿಗೆ ನಾನು ತಲೆ ಕಟ್ಟೋದಿಲ್ಲ ಹೇಳಿ ಸಂಗೊಳ್ಳಿ ರಾಯಣ್ಣ ಹೇಳ್ತಾನೆ ಹೀಗಾಗಿ ಆ ಸಂಗೊಳ್ಳಿ ರಾಯಣ್ಣನಿಗೆ ದೊಡ್ಡದ ಆಲದ ಮರ ಇತ್ತು ಆಲದ ಮರಕ್ಕೇ ಸಂಗೊಳ್ಳಿ ರಾಯಣ್ಣನಿಗೆ ಗಲ್ಲಿಗೆರಿಸ್ತಾರೆ ಯಾವತ್ತಿಗೂ ಕೂಡ ತಲೆ ತೆಗೆಸಿಲ್ಲ ಸೌಜನ್ಯ ಹೋರಾಟಗಾರರು ಕೂಡ ಯಾವತ್ತಿಗೂ ಕೂಡ ಯಾವುದೇ ಅಪಪ್ರಚಾರಕ್ಕೆ ಯಾವುದೇ ಅವಮಾನಕ್ಕೆ ನಾವು ತಲೆ ಕೇಳ್ಸ್ಕೊಳ್ಳೋದಿಲ್ಲ ಹೆಣ್ಣಿಗೆ ನ್ಯಾಯ ಬೇಕರಿ ನನ್ನ ಮಗಳು ನನ್ನ ತಂಗಿ ಇವತ್ತೇನಾದ್ರೂ ಆದಂತ ಹೇಳಿದ್ರೆ ನಾವು ಜಾಸ್ತಿ ಕೇಳ್ತೀರಾ ಧರ್ಮ ಕೇಳ್ತೀವ ಹೀಗಾಗಿ ಪ್ರತಿಯೊಬ್ಬರಿಗೂ ನಾನು ವಿನಂತಿ ಮಾಡ್ತಾ ಇದೀನಿ ಕನ್ನಡ ಪರ ಹೋರಾಟಗಾರರಿರ್ಬೋದು ರೈತ ಹೋರಾಟಗಾರ ಇರ್ಬೋದು ಈ ದೇಶ ನಿಂತಿದ್ದು ಯಾವುದೋ ಐ ಪಿ ಮೇಲೆ ನಿಂತಿಲ್ಲ ಮಂತ್ರಿಯ ಮೇಲೆ ನಿಂತಿಲ್ಲ ಲೀಡರ್ ಮೇಲೆ ನಿಂತಿಲ್ಲ ನಾಲ್ಕು ಜನರ ಮೇಲೆ ಈ ದೇಶ ನಿಂತಿದೆ ಒಂದು ಈ ದೇಶ ಕಾಯುವಂತ ಸೈನಿಕ ಇನ್ನೊಂದು ರೈತರು ರೈತರು ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ನಮ್ಗೆ ಏನು ಸಿಗುವುದಿಲ್ಲ ದೇಶ ಸೈನಿಕ ದೇಶ ಕಾಯಿಲೆ ಅಂದ್ರೆ ನಮಗೆ ಯಾರಿಗೂ ಉಳಿದಾಗ ಮೂರನೇ ವ್ಯಕ್ತಿ ಕಾರ್ಮಿಕ ಕಾರ್ಮಿಕ ಯಾರಾದರೂ ಆಗಿರ್ಬೋದು ಆಟೋ ಡ್ರೈವರ್ ಆಗಿರ್ಬೋದು ಕ್ಯಾಬ್ ಡ್ರೈವರ್ ಆಗಿರ್ಬೋದು ಗ್ರೂಪ್ ಸಿ ನೌಕರ ಡಿ ನೌಕರ ಕೂಲಿ ಮಾಡೋರು ಈಗ ಹತ್ತಲೇ ಘೋಷಿ ಅಲ್ಲಿ ಆ ಘೋಷಿಸಿದ್ರಲ್ಲ ಅವರಾಗಿರ್ಬಹುದು ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ಬೋದು ಯಾರಾದ್ರೂ ಆಗಿರ್ಬೋದು ಅವರು ಕೆಲಸ ಮಾಡೋದ್ ನಿಂತರೆ ಈ ದೇಶ ನಡೆಯೋದಿಲ್ಲ ನಾಲ್ಕನೇದು ಗೃಹಿಣಿ ಮನೆಯಲ್ಲಿ ಕೆಲಸ ಮಾಡತಕ್ಕಂತ ನಮ್ಮನ್ನ ಪಾಲನೆ ಪೋಷಣೆ ಮಾಡತಕ್ಕಂತಹ ಗೃಹಿಣಿ ಈ ನಾಲ್ಕು ದಿನದ ಮೇಲೆ ಈ ದೇಶ ನಿಂತಿದೆ ವಿಐ ಪಿಗಳ ಮೇಲೆ ಈ ದೇಶ ನಿಂತಿಲ್ಲ ಯಾವ್ದಾದ್ರು ಒಬ್ಬನು ಮಂತ್ರಿ ರಿಸೈನ್ ಮಾಡಿಬಿಟ್ರೆ ದೇಶ ನಿಂತು ಹೋಗ್ತದ ಇಲ್ಲ ಈ ನಾಲ್ಕು ಜನ ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ದೇಶ ನಿಂತು ಹೋಗ್ತದೆ ಹೀಗಾಗಿ ನಾವು ಅವ್ರ ಸಲುವಾಗಿ ಕೆಲಸ ಮಾಡೋಣ ಹೋರಾಟ ಮಾಡೋಣ ಸ್ನೇಹಿತರೆ ಜಾಸ್ತಿ ಇನ್ನೂ ಸಾಕಷ್ಟು ಜನ ಹಿರಿಯರಿದ್ದಾರೆ ನನಗೊಂದು ಅವಕಾಶವನ್ನ ಕೊಟ್ಟಿದ್ದೀವಿ ಮೂಡಿಗೆರೆ ತುಂಬಾ ಸರಿ ನಾನು ಬಂದಿದ್ದೀನಿ ಚಿಕ್ಕಮಗಳೂರಿಗೂ ಬಂದಿದ್ದೀನಿ ಸಾಕಷ್ಟು ಜನ ಸಾಹಿತಿಗಳು ಸಾಕಷ್ಟು ಜನ ಹೋರಾಟಗಾರರು ಮೂಡಿಗೆರೆ ಅಂತ ಹೇಳಿದ್ರೆ ಇದೊಂದು ಹೋರಾಟದ ಭೂಮಿ ಚಿಕ್ಕಮಗಳೂರು ನೋಡಿಗೆರೆ ಹಿಂದಲೂ ಕೂಡ ನಾನು ಇಲ್ಲಿ ಬಂದಿದ್ದೇನೆ ನನಗೊಂದು ಒಳ್ಳೆಯ ವೇದಿಕೆಯನ್ನು ಕೊಟ್ಟಿದ್ದೀರಿ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ಕೂಡ ನಾನು ಅನಂತ ಅನಂತವಾದಂತಹ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಸಿರಿಗನ್ನಡಂ ಗಳಿಗೆ ಸಿರಿಗನ್ನಡಂ ಬಾಡಿಗೆ ಜಸ್ಟಿಸ್ ಪಾಸ್ ಸೌಜನ್ಯ ನಮಸ್ಕಾರ